ಲಕ್ಷ್ಮಿ, ಚೆನ್ನಾಗಿದೆಯಾ?
ಅಯ್ಯೋ, ನನಗಂತೂ ಹೊಸಿ ಯತ್ನೆ ಆಗಿತ್ತಿಲ್ಲ. ನಿಮ್ಗೆ ಏನಾಯ್ತೋ ಏನೋ, ಏನು ಎಲ್ಲಿಗೆ ಹೋಗಿದ್ದೀರೋ ಹಂಗೆ ಅನ್ಕೊಂಡು ಹೊಸಿ ಯತ್ನೆ ಆಗಲಿಲ್ಲ ನನಗೆ ನಿಜಕ್ಕೂ. ನೀವು ಯಾಕೆ ಎಷ್ಟು ದಿವಸ ಬರ್ನಿಲ್ಲ?
ಅಯ್ಯೋ, ಹೇಳ್ತಿಲ್ವ ನಿನಗೆ, ನಾನು ಹಳೆ ದಿನ ಮರ್ತ್ಕೊಂಡೇ ಬಿಟ್ಟಿದ್ದೆ. ಅಲ್ಲಿ ಮುದ್ದು ಲಕ್ಷ್ಮಿ ನೋಡೋಕಂಟ್ಲು ನನಗೆ ಏನು ಜ್ಞಾಪನನೇ ಬರ್ಲಿಲ್ಲ. ಆಮೇಲೆ ಎಲ್ಲ ನೆನಪಾಯ್ತು. ಆಗ ಬಿರ್ಬಿರ್ನೆ ಹೋಗೋದು ಅನ್ಕೊಂಡು ಮುದ್ದು ಲಕ್ಷ್ಮಿ ಕರ್ಕೊ ಬಂದೆ. ಎಷ್ಟೊತ್ತಿಗೆ ನೀನು ನೋಡೋಣ ನಂಗೆ ಆಗ್ಬಿಟ್ಟಿತ್ತು.
ನಿಮ್ಗೆ ಏನಾಗಿದ್ದೋ ಏನೋ ಅನ್ಕೊಂಡು ನನಗೆ ಹೊಸಿ ಭಯ ಆಗಿತ್ತಿಲ್ಲ ಕಣ್ರಿ, ಅಷ್ಟೊಂದು ಭಯ ಆಗ್ಬಿಟ್ಟಿತ್ತು. ಅಯ್ಯಪ್ಪ, ನಿಜಕ್ಕೂ ಇನ್ನೊಂದ್ಸತಿ ನನಗೆ ಈ ಥರ ಮೋಸ ಮಾಡಿಬಿಟ್ಟು ಹೋಗಬೇಡಿ ನೀವು. ನನಗೆ ನಿಮ್ಮ ಬಿಟ್ಬಿಟ್ಟಿರೋಕ್ಕಾಗಕ್ಕಿಲ್ಲ. ಅಲ್ಲಷ್ಟು ಚೆನ್ನಾಗಿ ಮಾತಾಡ್ಬಿಟ್ಟು ನೀವು ಹೋದವರು ಅವತ್ತು. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ನೀವು ಅವತ್ತೇ ಮಾತಾಡ್ಬಿಟ್ಟು ಹೋದ್ರಿ. ಸಂಜೆ ಮೇಲೆ ಬರ್ತಾರೆ ಅನ್ಕೊಂಡು ನಾನು ಕಾಯ್ತಾ ಇದ್ದೆ, ನೀವು ಬರ್ನೇ ಇಲ್ಲ. ಬರೀ ಹಸಗಳು ಮನೆಗೆ ಬಂದ ಹಾಗೆ ಹಂಗೆ ಅನ್ಸ್ಬೇಕು ಹೇಳಿ ನನಗೆ. ನನಗೆ ಎಷ್ಟು ಮನ್ಸು ನೋವು ಆಗಬೇಕು ಅಂತ ನಿಮ್ಗೆ ಗೊತ್ತಾಯ್ಕಿಲ್ವ? ಯಾಕೆ ಹಿಂಗೆ ನಾನು ಬಿಟ್ಬಿಟ್ಟು ಹೊಂಟೋದ್ರಿ? ಅಲ್ಲ, ನೋಡ್ಕೊಂಡಿರೋದಲ್ವಾ, ನೋಡ್ಕೊಂಡು ನೀರು ಕುಡಿಸ್ಬೇಕು ತಾನೆ ಹಸಿಗೆ. ನೀವು ಬಿದ್ದೋದರ.
ಅಯ್ಯೋ, ನನಗೆ ಗೊತ್ತೇ ಆಗಲಿಲ್ಲ ಕಲದು ಹೆಂಗೆ ಜಾರ್ತೋ ಗೊತ್ತೇ ಆಗಲಿಲ್ಲ ನಿಜಕ್ಕೂ ನನಗೆ. ಹೆಂಗೋ ಆ ಭಗವಂತ ನಿನ್ನ ಕುಟ್ ಬಾಳಕ್ಕೆ ಇನ್ನೊಂದು ಅವಕಾಶ ಮಾಡಿಕೊಟ್ಟ ನನಗೆ. ನೋಡು, ಇಬ್ಬರು ಚೆನ್ನಾಗಿರೋಕ್ಕಾಯ್ತದೆ. ನಾನು ನಿನ್ನೆಲ್ಲೂ ಬಿಟ್ಬಿಟ್ಟು ಹೋಯ್ಕಿಲ್ಲ, ನೀನೇನು ಭಯ ಪಡಬೇಡ.
ನೀವು ಇನ್ನೊಂದ್ಸತಿ ಎಲ್ಲರೂ ಹೊಂಟೋದ್ರೆ ನಾನಂತೂ ಸತ್ತೋಗ್ಬಿಡ್ತೀನಿ. ನಾನು ಬದುಕಿರೋಕ್ಕಿಲ್ಲ ಹೇಳಿವ್ನಿ. ನನಗೆ ನಿಮ್ಮ ಬಿಟ್ಬಿಟ್ಟಿರೋಕ್ಕಾಯ್ಕಿಲ್ಲ ಕಣ್ರಿ, ಎಲ್ಗೂ ಹೋಗಬೇಡಿ.
ಎಲ್ಲಿಗೋದ ನಾನು ಎಲ್ಲೂ ಹೋಯ್ಕಿಲ್ಲ, ಸರಿಯಾ? ಜೊತೆಲೇ ಇರ್ತೀನಿ ಯಾವಾಗಲೂ.
ಸರಿ ಆಯಿತು.
ಅದನ್ನೇ ನಗ್ನಗಿತ್ತ ಇರ್ಬೇಕು ತಾನೆ. ಹಿಂಗೆ ಮಕ್ಕ ಗಂಟ ಕಂಡ್ರೆ ನನಗೆ ಬೇಜಾರಾಕಿಲ್ವಾ? ಅತ್ತೆ ಮಾವ ಬಂದಿದ್ರಾ?
ಹಾಂ, ಹ್ಞೂ ಬಂದಿದ್ರು. ಅಯ್ಯೋ, ಅವರು ಹೊಸಿ ಚಿಂತೆ ಇಲ್ಲ ಕಣ್ರಿ, ಅಷ್ಟೊಂದು ಯತ್ನೆ ಆಗೋಗಿತ್ತು. ಎಲ್ಗೋದ್ರು ಏನೋ ಅನ್ಕೊಂಡು ಹೋಗುವ ಅಪ್ಪ ಎಲ್ಲ ಯತ್ನೆ ಮಾಡ್ಕೊಂಡು ಹೊಸಿ ಬೇಜಾರು ಮಾಡ್ಕೊಂಡಿದ್ದಿದ್ದಿಲ್ಲ. ಒಂದು 2-3 ದಿವಸ ಇದ್ದರು. ಅಲ್ಲೂ ಬಂಗ ನೋಡ್ಬೇಕಲ್ಲ ಹಂಗೆ ಅನ್ಕೊ ಹೋದ್ರು. ನಾನು ಕರೆದ್ರು, ನಾನು ಬರೋಕ್ಕಿಲ್ಲ ಅಂತ ಅಂದೆ. ನೀವು ಬರಲಿ ಅಂದ್ಬಿಟ್ಟು ಬರ್ತೀನಿ, ನಾನು ಬರ್ತೀನಿ ಹೋಗವ ಅಂದ್ಬಿಟ್ಟು ಕಳಿಸ್ದೆ.
ಹೋಗು ಮತ್ತೆ ಅಣಿಯಾಗು, ಹೋಗ್ಬಿಟ್ಟು ಬರೋದ.
ಹಾಂ, ಊರಿಗೆ ಹೋಗದಾ? ಹ್ಞೂ, ಅತ್ತೆ ಕೇಳಿಲ್ವಲ್ಲ?
ಅವ್ವ ಯಾಕೆ ಹೋಗ್ಬೇಡಿ ಅಂತಂದಳ? ಪಾಪ ಅವ್ರಿಗೂ ಯೋಚನೆ ಆಗಿರ್ತದೆ, ಏನೋ ಎಲ್ಲಿಗೋದ್ರು ಏನೋ ಅಂತ. ಹ್ಞೂ, ನಡಿ ಹೋಗ್ಬಿಟ್ಟು ಬರೋದ.
ಸರಿ, ಅತ್ತೆ ಕೇಳ್ತೀನಿ ತಡೀರಿ. ಗುಂಡಣ್ಣ,
ಅವ್ವ.
ಸಮಾಧಾನ ಆಯ್ತವ ಈಗ? ಸಮಾಧಾನ ಆಯ್ತಾ? ಅಯ್ಯಪ್ಪ, ಅಲೋ, ಇನ್ನೊಂದು ದಿವಸ ಹೋಗ್ಬಿಡಕ್ಕಲ್ಲ ಬಿಟ್ಬಿಟ್ಟು. ನಿನ್ನ ಎರ್ತಿ ಮಕ್ಕನೂ ನೋಡೋಕ್ಕಾಗ್ಲಿಲ್ಲ, ನಿಮ್ಮ ಅವ್ವನ ಮಕ್ಕನೂ ನೋಡೋಕ್ಕಾಗ್ಲಿಲ್ಲ. ಏನು ಹೊಸಿ ಬೇಜಾರಾಯ್ತಿದ್ದಿಲ್ಲ ಕಣ್ ಮಗ, ನೀವು ಇಲ್ದ ಹೋದ್ರೆ ಭಾಳ ಬೇಜಾರು ಕಲ ಮಗ.
ಅಯ್ಯೋ, ನನಗೇನು ಗೊತ್ತಡವ, ತಲೆಗೆ ಏಟ್ ಬಿದ್ಬಿಟ್ಟು ನಾನು ಎಲ್ಲನೂ ಮರ್ತ್ಕೊಬಿಟ್ಟಿದ್ದೆ. ಮುದ್ಲಕ್ಷ್ಮಿ ನೋಡೋಗಂಟ ಏನು ನೆನಪು ಬರ್ಲಿಲ್ಲ. ಅವ್ಳ ಮಕ ನೋಡಿದ್ಮೇಲೆ ನನಗೆ ಜ್ಞಾಪಕ ಬರ್ತಿದ್ದು. ಆಗ ಮೊದಲು ಹೋಗಿ ನೋಡಬೇಕು, ನಿಮ್ಮೆಲ್ಲರನ್ನೂ ನೋಡಬೇಕು ಅಂದ್ಬಿಟ್ಟು ಬಿರ್ಬಿರ್ನು ಬಂದ್ಬಿಟ್ಟು.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ನೋಡಂಗಾಗಿತ್ತು, ಎರ್ತಿ ನೋಡಂಗಾಗಿತ್ತಪ್ಪ. ಹ್ಞೂ, ನಮ್ಮ ನೋಡಂಗಾಗಿತ್ತು, ಎರ್ತಿ ನೋಡಂಗಾಗಿತ್ತು. ನೋಡ್ಲೇ ನೋಡು, ನಾನು ಎರ್ತಿ ನೋಡಂಗಾಗಿ ಓಡ್ ಬಂದಿದ್ದೀಯೇ, ನಮ್ನ್ಯಾಕೆ ನೋಡಿಯೇ?
ಕುತ್ಕೊದಡವ, ಯಾಕಂಗಂದಿ? ನಿನ್ನ ನೋಡ್ಬೇಡ್ದ? ನಮ್ಮವ್ವ ಎಷ್ಟು ಜ್ಞಾಪನಕ್ಕಾಯ್ತು ಗೊತ್ತಾ? ಹ್ಞೂ, ನೀನು ಸರಿಯಾಗಿ ಹೇಳ್ತೀಯ ಬಿಡು. ನಮ್ಮವ್ವನ ಕಂಡ್ರೆ ನನಗೆ ಇಷ್ಟ ಇಲ್ವಾ? ನಿನ್ ಕಂಡ್ರೆ ಇಷ್ಟ ಇಲ್ವಾ?
ಅಯ್ಯೋ, ಹೆಂಗಕ್ಕನಪ್ಪ, ನೀವು ಗಂಡು ಎರ್ತು ಚೆನ್ನಾಗಿರಿ. ನೀನು ಎರ್ತಿ ಹೊಸಿ ಯತ್ನೆ ಮಾಡ್ತಿದ್ದಿಲ್ಲ ಕಲ, ಚೆನ್ನಾಗಿ ನೋಡ್ಕಲ್ಲ.
ಅಕ್ಕೆ ಅತ್ತೆ ಮಾವನು ಬಂದಿದ್ರಂತಲ್ಲ, ಅವ್ವ ಹೋಗ್ಬಿಟ್ಟು ಬರವ ಅತ್ತೆ ಮನೆಗೆ. ಅವರು ಪಾಪ ಯತ್ನೆ ಆಗಿರ್ತದೆ, ಎಲ್ಗೋದ್ರು ಏನೋ ಅಂತ. ಲಕ್ಷ್ಮಿ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ಓಹೋ, ಪ್ಯಾರ್ವ ನಮ್ಮ ಪ್ಯಾದ್ಗುಂಡ ಸುಮಾರು ತಲೆ ಬಂದದೆ.
ನಮ್ಮ ದೊಡ್ಡವನ.
ಹೆಂಗಪ್ಪ, ಚೆನ್ನಾಗಿರಿ.
ಲಕ್ಷ್ಮಿ, ನೀವೇ ಹೇಳಿದ್ರು ಹೋಯ್ತೀನಿ ಅತ್ತೆ. ಅವ್ರುವೆ ಹೋಗ್ಬಿಟ್ಟು ನೋಡ್ಕೊಬರದ, ಅತ್ತೆನೂ ಮಾವನ್ನ ಪುಟ್ಟಿ ಎಲ್ಲ ನೋಡ್ಕೊಬರದ ಅಂತವ್ರೆ. ನೀವು ಹೋಗಿ ಅಂದ್ರೆ ಹೋಯ್ತೀವಿ, ಇಲ್ಲಾಂದ್ರೆ ಹೋಗಕ್ಕಿಲ್ಲ. ಹೋಗ್ಬಿಟ್ಟು ಬರೋಗಿ ಪಾಪ. ಅವ್ರುವೆ ಅವತ್ತಿಂದನೂ ಬಂದು ಅದಕ್ಕೆ ಕರ್ಕೊಂಡು ಹೋಗಾರೆ. ಹೋಗ್ಬಿಟ್ಟು 4 ದಿವಸ ಇದ್ಬಿಟ್ಟು, ಇಲ್ಲ ಪೆದ್ಕೊಂಡ ಬಿಟ್ಬಿಟ್ಟು ಬಂದಿನ್ಬಿಟ್ಟು ನೀನು ಬಿಟ್ಬಿಟ್ಟು ಬರಬೇಡ. ಅವರು ಅಸತಿವೆ ನಮ್ಮ ಅಳಿಮಯ್ಯ ಉಳ್ಕೊಳ್ಳೇ ಇಲ್ವಲ್ಲ, ಬಂದ್ರು ಉಣ್ಣಿಲ್ಲ ತಿನ್ನಿಲ್ಲ ಹಂಗೆ ಹೋದ್ರು ಅನ್ಕೊಂಡು ನಿಮ್ಮ ಅತ್ತೆನೂ ಬೇಜಾರು ಮಾಡ್ಕತ್ತಿತ್ತು. ಊಟ ತಿನ್ಕೊಂಡು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಅವ್ರ ಮನೆ ರಾಮ್ಲಿ ಬಿಡ್ತಾರೆ. ಕುಡ್ಕೊಂಡು ನೆಮ್ಮದಿಯಾಗಿ 4 ದಿವಸ ಇದ್ಬಿಟ್ಟು ಜೊತೆಲೆ ಇದ್ಬಿಟ್ಟು ಜೊತೆಲಿ ಕರ್ಕೊಬ ನೀನು, ಸರಿಲ್ಲ?
ಹ್ಞೂ ಸರಿ ಕಣವ, ಆಯಿತು. ಅವಳನ್ನ ಬಿಟ್ಬಿಟ್ಟು ನನಗೂ ಇರೋಕ್ಕಾಗಿಲ್ಲ, ಜೊತೆಲೆ ಕರ್ಕೊಬತ್ತೀನಿ ಕಣ, ಸುಮ್ಕಿರು.
ಓಹೋ ನೋಡ್ದೆ ಕಳ್ಳ ನನ್ ಮಗನೇ, ನಾನು ಹೇಳ್ದಾಗ ಒಪ್ಕೊಳ್ಳಿಲ್ಲ, ಈಗ ನೋಡಿ ನಿನ್ ಬಾಯಲ್ಲಿ ಹೆಂಗ್ ಬರ್ತಾ ಅಂತ. ಹೆಂಗೋ ಚೆನ್ನಾಗಿರ್ರಪ್ಪ, ಅದ್ನೇ ಅಲ್ವಾ ಕೇಳೋದು. ಕಣ್ಣು ಇರ್ತು ಹೆಂಗೋ ಚೆನ್ನಾಗಿರ್ರಪ್ಪ. ಹೋಗ್ಬಿಟ್ಟು ಇದ್ಬಿಟ್ಟು ಬನ್ರಪ್ಪ ಅಚ್ಚುಕಟ್ಟಾಗಿ. ಅತ್ತೆ ಬನ್ನಿ, ಹೋಗದ ನೀವೇ ಬನ್ನಿ, ಬರಕಾಯ್ತದೆ. ಏನ್ ಮಾಡಕ್ ಹೋಗವ, ಬೇಡಕತ್ತೆ. ಇಲ್ಲಿ ನಾನು ಇಲ್ದಾರ ಹಾಕಿಲ್ಲ, ದನ ಕರ ಎಲ್ಲ ನೋಡ್ಬೇಡ್ದ. ಹೋಗು, ಬೇಡಕತ್ತೆ. ಮುದ್ಲಕ್ಷ್ಮಿ ನೋಡ್ಕೊಳ್ಳೋರು ಯಾರು, ನಾನು ಬಂದ್ಬಿಟ್ರೆ ಬೇಡಕತ್ತೆ. ಇನ್ನೊಂದ್ಸತಿ ಯಾವಾಗಾರೆ ಹಬ್ಬ ಗಿಬ್ಬದಲ್ಲಿ ಹೇಳ್ತಾರಲ್ಲ, ಆಗ ನಾನು ಅಕ್ಕ ಎಲ್ಲ ಹೋಗ್ಬಿಟ್ಟು ಬರ್ತೀವಂತೆ, ನೀವು ಇಲ್ಲಿ ಇರ್ತಿರಲ್ಲ ಆಗ ಹೋಗ್ಬಿಟ್ಟು ಒಬ್ಬರೋಗಿ. ಪಾಪ ನಿಮ್ಮ ಅಪ್ಪನೂ ಸಖತ್ ಬೇಜಾರು ಮಾಡ್ಕೊಂಡಿತ್ತು, ನಿಮ್ಮ ಅವನು ಬೇಜಾರು ಮಾಡ್ಕೊಂಡಿತ್ತು. ಹೋಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಒಂದು 4 ದಿವಸ ಇದ್ಬಿಟ್ಟು ನಿಮ್ದೇಗ್ ಬರೋಗವ. ಆವತ್ತಿಂದ ನಾನು ಯತ್ನೆ ಮಾಡ್ತಿದ್ದೆ, ನಾನು ಹೇಳಿಲ್ವ ಯತ್ನೆ ಮಾಡ್ಬೇಡ, ಎಲ್ಲ ಒಳ್ಳೇದಾಯ್ತದೆ ಕಣ್ ಸುಮ್ಕಿರವ ಅಂತ. ನೀನು ಮನ್ಸ್ಕಾಕೊಂಡು ಯತ್ನೆ ಮಾಡಿ ಯತ್ನೆ ಮಾಡಿ ಎಷ್ಟು ಇದಾಗಿದೆ ನೋಡು. ಅಚ್ಚುಕಟ್ಟಾಗಿ ಇದ್ಬಿಟ್ಟು 4 ದಿವಸ ಬವ್ವ. ಸರಿ ಕಣತೆ, ಆಯಿತು, ಹೋಗ್ಬಿಟ್ಟು ಬರ್ತೀನಿ.
ಸರಿ ಮತ್ತೆ ಹೋಗೋಣ, ಯಾಗೂ ಹೋಗದ.
ಹ್ಞೂ ಸರಿ ಆಯಿತು. ಮಗ ಲಕ್ಷ್ಮಿ ಚೆನ್ನಾಗಿ ನೋಡ್ಕೋಬೇಕಲ್ಲ ನೀನು. ಪಾಪ ಒಳ್ಳೆ ಹೆಣ್ಣು ನೋಡು, ನನ್ನ ಗಂಡ ನನ್ನ ಗಂಡ ಅನ್ಕೊಂಡು ಯತ್ನೆ ಮಾಡಿ ಒಂದೊತ್ತು ಉಣ್ಣೋದು ಒಂದೊತ್ತು ಉಣ್ಣಂಗಿಲ್ಲ. ಅಯ್ಯೋ ನನ್ನ ಗಂಡ ಬರ್ನಿವಲ್ಲ ನನ್ನ ಗಂಡ ಬರ್ನಿವಲ್ಲ ಅಂತ ಕುರಿಕೊಂಡು ಕುಂತಿದ್ಲು. ಏನು ಪೆದ್ದ ಹೊಂಟೋದ ಹೋದ್ರು ಹೋಯ್ತಾನೆ ಅಂತ ಲೆಕ್ಕಾಚಾರ ತಗೊಂಡಿದ್ಲಪ್ಪ. ನಿಮ್ಮ ದೊಡ್ಡಪ್ಪನ ಸೊಸೆ ನೋಡು, ಚಂದೋಳಿ ಚಂದೋಳಿ ಗಣ್ಣೆ ಬಿಟ್ಬಿಟ್ಟು ಇನ್ನೊಬ್ಬನ ಕಟ್ಕೊ ಓಡೋದ್ಲು. ಗಂಡ 6 ತಿಂಗಳು ಹೋಗಿದ್ಕೆ. ಅದುವೇ ನೀನು ಹಿಂಗೆ ಇತ್ಕೊಂಡ್ರುವೆ ಪೆದ್ದಾಗಿದ್ರುವೆ ಅವಳು ಒಂದಿಸ್ಲುವೆ ಬೇಜಾರು ಮಾಡ್ಕೊಂಡು ನನ್ನ ಗಂಡ ಪೆದ್ದ ಅಂತ ಅವಳು ಒಂದಿಸ್ಲು ಮನ್ಸು ಕೆಡ್ಸ್ಕೊಂಡವಳಲ್ಲ. ಆ ಚೆನ್ನಾಗಿದ್ದವಳು ಈಗಲೂ ಹಂಗೆ ಅವಳೆ. ಹೆಂಗೋ ದೇವರು ನಿನಗೆ ಬುದ್ಧಿನೂ ಕೊಟ್ಟಾನೆಪ್ಪ. ಇನ್ಮೇಲಾರೆ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಚೆಂದಾಗಿ ಗಂಡು ಇರ್ತವೆ. ಹೋಗ್ರಪ್ಪ, ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬೀಳಂಗೆ ಮಾಡ್ಕೋಬೇಡ. ಇನ್ಮೇಲೆ ಒಳ್ಳೆ ರೀತಿಲಿ ಹೋಗು, ಸರಿಯಾ?
ಸರಿ ಆಯಿತು ಸುಮ್ಕಿರವ, ನೀನೇನು ತಲೆಗೆಡ್ಸ್ಕೊಬೇಡ, ನಾನು ಚೆನ್ನಾಗಿ ನೋಡ್ಕೊತೀನಿ ಕಣ. ನಿನ್ನೂ ಚೆನ್ನಾಗಿ ನೋಡ್ಕೊತೀನಿ, ಅವಳನ್ನ ಚೆನ್ನಾಗಿ ನೋಡ್ಕೊತೀನಿ.
ಸರಿ ಆಯ್ತು, ಹೋಗೋಗು, ಅಣಿಯಾಗ ಹೋಗು, ಹೋಗಿರಿ ಓದ್ಲಂತೆ ಏತಾಗೆ.
ಹ್ಞೂ ಸರಿ ಆಯಿತು ಕಣವ.
ಯಾಕ ನೋಡ್ದ ನಮ್ಮ ಪೆದ್ಕೊಂಡನ ಎಷ್ಟು ಚೆನ್ನಾಗಿ ಬುದ್ಧಿವಂತನಾಗ ಮಾತಾಡ್ತಾನೆ ನೋಡ್ನ್ಯಾಕ. ಅವ್ವ ಹೆಂಗೋ ಸದ್ಯಕ್ಕೆ ಮನ್ಸು ಸಮಾಧಾನ ಆಯ್ತು ಕನಕ. ಇದು ಎಲ್ಲೋ ಅಕ್ಕ ಅದು ಕ್ವಾಣೆ ಕತ್ಲೆ ಕೋಣೆ ಕದ ತೆಗ್ದವ್ರಲ್ಲ, ಅದ್ರಿಂದನೇ ಮುದ್ಲಕ್ಷ್ಮಿ ಹೇಳದ್ಲಲ್ಲ ಏನೇನೋ ಅದು ದಿಟನೇ ಇರ್ಬೋದು ಕನಕ. ನೋಡು ನಮ್ಮ ಪೆದ್ಗುಂಡ ಎಷ್ಟು ಚಂದಾಗಿ ಮಾತಾಡೋಣಕ ಕಣ್ ಮಗ. ನಾನು ಅದನ್ನೇ ನೋಡ್ತೇವ್ನಿ, ಹೆಂಗೆ ಚೂಟಿಯಾಗಿ ಮಾತಾಡ್ಕೊಂಡು ಹೆಂಗೆ ಆಡ್ತಾನೆ ನೋಡೀಗ. ಹೆಂಗೋ ಕಣವ, ಅಯ್ಯೋ ಚೆನ್ನಾಗಿರ್ಲಿ ಸುಮ್ಕಿರು, ನಗ್ನಗಿತ ಕುಸ್ ಕುಸಿಂದ ಇರ್ಲಿ ಸುಮ್ಕಿರ್ನೆ. ಅದನ್ನೇ ನೋಡಿ ನಾವು ಕೇಳೋದು, ಗಂಡು ಇರ್ತು ಚೆನ್ನಾಗಿರ್ಲಿ, ಎಲ್ರು ಕುಟ್ಲು ಚೆನ್ನಾಗಿರ್ಲಿ ಸುಮ್ಕಿರು. ಅಯ್ಯೋ ದೇವ್ರು ಏನು ಮಾಡೋಣ ಎಂತು ಅಂತ ಏತ್ನೇನೆ ಆಗೋಗಿತ್ತು ಕನಕ. ನೀನೇನಾರು ಅನ್ಕೋ, ನಾನು ನಿನ್ನ ಮುಂದ್ಗಡೆ ಸುಮ್ಮ ಧೈರ್ಯಕ್ಕೆ ಹಂಗೆ ಬಂಡಾಟ ಕಾಡ್ತಿದ್ದು ಬಿಟ್ರೆ ನಿಜಕ್ಕೂ ಹೊಸಿ ಯತ್ನೆ ಆಗಿತ್ತಿಲ್ಲ ನನಗೆ. ಅಯ್ಯಪ್ಪ ಏನಪ್ಪ ಎಂತಪ್ಪ ಏನು ಕತೆಯೋ ಕಾಣಕ್ಕಂತ ಹೋಗತ್ತಾಗ ಏನಾದದ ಏನು ಅಂದ್ಬಿಟ್ಟು ಆ ಪಾಟಿ ಯತ್ನೆ ಆಗಿತ್ತು, ಬಂದನೋ ಇಲ್ವೋ ಅಂದ್ಕೊಂಡು. ಹೆಂಗೋ ಆ ಭಗವಂತನ ದಯೆಯಿಂದ ಹೆಂಗೋ ನನ್ನ ಮಗ ಬಂದಾಕ ಇನ್ಮೇಲೆ ಚೆನ್ನಾಗಿ ಇದ್ಕೊಂಡು ಹೊಂಟೋಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣಕ್ಕ, ಇನ್ನೇನು ಬೇಡ. ಚೆನ್ನಾಗಿ ಮಾಡ್ತದ ದೇವರು. ನೀನೇನೆ ಯಾರ್ಗನೇ ಮೋಸ ಮಾಡಿದ್ದೀನಿ ಮಗ ಹೇಳ್ತೀಯಲ್ಲ ನೀನು, ಸುಮ್ ಕೂತ್ಕಣೆ ಮಗ. ಹೆಂಗೂ ಬಂದವನಲ್ಲ, ನಾನು ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಕಣವ. ಅಯ್ಯೋ ನೋಡು, ಆಲೆ ಸುಮಾರು ದಿವಸ ಆಯ್ತು ನಮ್ಮ ಅತ್ತೆ ಹೋದಳು.
ವಾಪಸ್ಸು ಬರ್ನಿಲ್ವಲ್ಲ ಅಂತ ಅನ್ಕೊಳಕ್ಕಿಲ್ವಾ? ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರು, ಹೋಗಿ ಸುಮ್ಕಿರು. ಏನೋ ಆತ್ರವ ನಿನಗೆ ಸುಮ್ಕಿರ್ನ್ಯಾಗ ಹೋಗುವಂತೆ. ಅಯ್ಯೋ ಮಾಡ್ಕೊಳಕ ಆಂಡ್ರ ಮಾಡ್ಕೊತಾರೆ ಸುಮ್ಕಿರು. ಆಗೆಲ್ಲ ಗೇರಿ ಗೆತ್ತಿ ಸಂಪಾದನೆ ಮಾಡಿ ಸಾಕಾಗಿದೆ. ಈಗ 4 ದಿವಸ ಎಲ್ಲೋ ಕಾಲ ಕಳೆಯೋದು ಕಲಿ ನೀನು. ಏ ನಡಿ, ಮಗಿಗೆ ನೀರು ಯಾರ್ಯಾರು ಮುದ್ಲಕ್ಷ್ಮಿ ಮಗಿಗೆ ನೀನು ಹೊಂಟೋಯ್ತೀನಿ ಅಂದರೆ ಇದೊಳೆ ಸರಿ ಆಯ್ತು ನೀನು. ನಿನ್ನ ಹೋಗಕ್ಬಿಟ್ಟ ನಾನು ನಡಿ ಬೇಡಕತೆ ಹೋಗುವೆ. ಮುದ್ಲಕ್ಷ್ಮಿ ಕಳ್ಸಕಂಟ ಇರಕ ನೀನು. ಆಮೇಲೆ ಬೇಕಾದ್ರೆ ಹೋಗ್ಬಿಟ್ಟು ಬರೀವಂತೆ. ಅಷ್ಟೊತ್ತಿ ಇವಳು ಎತ್ಕತ್ತಳಲ್ಲ. ಹ್ಞೂ ಸರಿ ಬಿಡು, ಅವನು ಬೈತಾನೆ ಕಣೆ, ಹೋಗೋಗಲ್ ಕುತ್ಕತಿಯಲ್ಲ ಅಂತ ಮಗ ಆಗ್ಬೋದಾನ ಸುಮ್ಕಿರಕ. ಅಯ್ಯೋ ಸುಮ್ಕಿರ್ ನೀನು ಹೋಗ್ಬೇಡ, ನೀನು ಬೇಜಾರಾಯ್ತು ನೀನು ಹೋದ್ರೆ. ಸರಿ ಬಿಡವ ಆಯ್ತು, ಇನ್ನೊಂದು ತಿಂಗಳು ಇದ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಬರ್ತೀನಂತೆ. ಹೋಗಿ ಬರ್ತೀನಿ ಕಣವ, ಹಿಂಗೆ ಹೋಗಿ ಹಿಂಗೆ ಏನಾರು ಉಳ್ಕೊಂಡನ ಬರ್ತೀನಿ ಸುಮ್ಕಿರು ಅಂದ್ರೆ ಕೇಳೋಲೇ ಇಲ್ಲ. ಏನು ಮಾಡಕ್ಕೆ ಸುಮ್ಮನೆ ನಡಿ ನೀನು. ಅವರು ಊರಿಗೆ ಹೋಯ್ತಾರೆ, ಇಲ್ಲಿ ನಾನು ಒಬ್ಳೇ ಇರನ. ಆ ಮುದ್ಲಕ್ಷ್ಮಿ ಕೊಟ್ಟು ಹೊಡೆದಾಡ್ಕೊಂಡು ಸುಮ್ಮನೆ ನಡಿಯ ನೀನು. ಸರಿ ಬೋವ, ಏನು ಹೇಳಿದ ಮತ್ತೆ ಕೇಳಿಯಾ? ಒಂಚೂರು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲಕತ್ ನೀನು, ಬರೀ ಹಿಂಗೆ ಮಾತಾಡ್ತೀಯ ನೀನು. ಹೋಗ್ಬಿಟ್ಟು ಬರ್ತೀನಿ ಕಣ್ಣೆ ಅಂದ್ರೆ ಹೆಂಗಾಡ್ತೀಯ ನೋಡು ಮತ್ತೆ. ಸುಮ್ಮನಿರ್ನೆ ಅಂದ್ರೆ ಹೋಗ್ವಿ ನಡಿ, ಅವ್ರು ಬಂದ್ಬಿಡ್ಲಿ. ಬಂದ್ಮೇಲೆ ಬೇಕಾದ್ರೆ ಒಂದ್ ದಿವಸ ಹೋಗ್ಬಿಟ್ಟು ಸಂಜೆ ಹೊತ್ತು ಬಂದ್ಬಿಡುವಂತೆ ಬಿಡು. ಹಂಗೆ ಮಾಡ್ತೀನಿ ಮತ್ತೆ ಇನ್ನೇನು. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನಮ್ಮ ಪೆದ್ಗುಣ್ಣ ಎಷ್ಟು ತಿಳುವಳಿಕೆ ಬಂದದೆ ಅಂತ. ಹೆಂಗೆ ಗೋಡ ಮಗ ಈಗ ನೋಡಿ ಹೆಂಗೋ ನನ್ನ ಸೊಸೆನು ನನ್ನ ಮಗನ ಚೆನ್ನಾಗಿಟ್ಬಿಟ್ರೆ ನನಗೆ ಅಷ್ಟೇ ಸಾಕು. ಅಯ್ಯಪ್ಪ, ಏನು ನಿಲ್ದೋದಾಗ ಮನೆಯೆಲ್ಲ ಬಿಕ್ಕು ಅನ್ನೋದು. ನನ್ನ ಮಗ ಬಂದಷ್ಟು ನಮ್ಮ ಮನೆಗೆ ಕಳೆ ಬತ್ತು. ಅಯ್ಯೋ ಹೆಂಗೆ ಕಣಪ್ಪ, ಸದ್ಯಕ್ಕೆ ನನ್ನ ಮಗ, ನನ್ನ ಸೊಸೆ, ನನ್ನ ಮಗಳು, ನನ್ನ ಅಳಿಮಯ್ಯ ಚೆನ್ನಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು ಸಾಕು ನನಗೆ ಇನ್ನೇನು ಬೇಕು ಹೇಳಿ ಮತ್ತೆ. ಹೆಂಗೋ ನಮ್ಮ ಲಕ್ಷ್ಮಿ ಹೋಟೆಲಿ ಒಂದು ಮಗಿ ನೋಡ್ಕೊಬಿಟ್ರೆ ನಂಗೆ ಎಷ್ಟೋ ಸಮಾಧಾನ ಆಯ್ತದೆ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.